Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ವೆಜಿಟೇಬಲ್ ಜಾಲ್ ಫ್ರೈ ಮಾಡಿ ತೋರಿಸ್ತಾ ಇದ್ದೆ. ಅದಕ್ಕೆ ಅಲಸಂಡೆ ಕಾಳು ಹಾಕೋದಿಲ್ಲ, ಆದರೂ ನೋಡು ಒಂದು ಡಿಫ್ರೆಂಟ್, ಎಲ್ಲ ಒಂದೇ ಲೆಕ್ಕ ಹಾಕೊಂಡು ನಾನು ಅಲಸಂಡೆ ಕಾಳು ಹಾಕ್ತಾ ಇದ್ದೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಕ್ಯಾಬೇಜ್, ಬೀಟ್ರೂಟ್, ಕಾಳು ಇದಿಷ್ಟು ಫಸ್ಟ್ ಬೇಯಿಸ್ಕೊಂಬ ಫ್ರೆಂಡ್ಸ್. ಟೊಮೆಟೊ ಕಡೆ ಫ್ರೈ ಮಾಡ್ಕೋಬೇಕು. ಇದನ್ನೀಗ ಕುಕ್ಕರ್ಗೆ ಹಾಕಂತ ಇದ್ದೆ ನಾನು. ಕ್ಯಾಬೇಜ್ ಹಾಕೊಂಡೆ, ಬೀಟ್ರೂಟು, ಒಂಚೂರು ನೀರು ಹಾಕೊಂಡ್ಬಿಟ್ಟೆ, ಕಾಳು ಹಾಕೊಂಡೆ, ಕ್ಯಾರೆಟ್, ಬೀನ್ಸ್ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಒಂಚೂರು ಉಪ್ಪು ಹಾಕ್ಕೊಂಡೆ, ಚೂರು ಅರಿಶಿನ ಹಾಕ್ಕೊಂಡೆ ಫ್ರೆಂಡ್ಸ್. ಒಂಚೂರು ಸರಿ ಹೀಗೆ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಬಿಡುವ. ವೆಯ್ಟ್ ಮುಚ್ಚುವ, ಒಂದು 2 ವಿಸಿಲ್ ಬರಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಬ. ಚೂರು ಜೀರಿಗೆ ಹಾಕೊಂಡೆ, ಒಂಚೂರು 1/4 ಟೀ ಸ್ಪೂನ್ ಗರಂ ಮಸಾಲೆ ಹಾಕೊಂಡೆ, ಬೆಳ್ಳುಳ್ಳಿ ಹಾಕೊಂಡೆ ಫ್ರೆಂಡ್ಸ್, ಒಂದು 7-8 ಬೆಳ್ಳುಳ್ಳಿ ಹಾಕೊಂಡೆ. ನೋಡಿ, ಖಾರಕ್ಕೆ ತಕ್ಕ ಹಸಿಮೆಣಸು ಹಾಕೊಂಡೆ, ಒಂಚೂರು ಬೇವಿನ ಎಲೆ ಹಾಕೊಂಡೆ, ಟೊಮೆಟೊ ಹಾಕೊಂಡೆ ಫ್ರೆಂಡ್ಸ್. ತರಕಾರಿ ಬೆಂದಿದೆ, ಕುಕ್ಕರ್ ಇದಕ್ಕೆ ಹಾಕೊಂಡ್ಬಿಡುವ. ಕಾಯಿ ಹಾಲು ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಕಾಯಿ ಅರಿದು ಹಾಕೋದಲ್ಲ, ಒಂಚೂರು ಕಾಯಿ ಹಾಲು ತೆಗೆದು ಹಾಕಿಬಿಡ್ಬೇಕು. ನೋಡಿ, ಕಾಯಿ ಹಾಲು ಹಾಕೊಂಡೆ. ಇದಕ್ಕೆ ಕಾಯಿ ಅರಿದು ಹಾಕೋದಲ್ಲ ಇದಕ್ಕೆ ವೆಜಿಟೇಬಲ್ ಜಾಲ್ ಫ್ರೈಗೆ. ಫ್ರೆಂಡ್ಸ್, ಒಂದು 1/4 ಟೀ ಸ್ಪೂನ್ ಮೆಣಸಿನ ಹುಳಿ ಹಾಕಂತ ಇದ್ದೆ. ಬೇಕಾದರೆ ಹಾಕೊಳ್ಬೋದು, ಬೇಡದ್ರೆ ಬಿಡ್ಬೋದು. ಆದರೆ ಚೂರು ಹಾಕಿದ್ರೆ ಪರಿಮಳ, ಹಸಿಮೆಣಸು ಕಡಿಮೆ ಹಾಕಿ ಒಣಮೆಣಸಿನ ಹುಡಿ ಸಹ ಒಂಚೂರು ಹಾಕ್ಬೇಕು ಫ್ರೆಂಡ್ಸ್, ಆವಾಗಲೇ ಟೇಸ್ಟ್ ಬರ್ತದೆ ಕೂರ್ಮ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಗಿ ಹೋಯ್ತು ನಮ್ಮದು. ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ.
ಬಟಾಟೆ ಇದ್ದರೆ ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್, ಒಂದು ಬಟಾಟೆ ಸಹ ಹಾಕ್ಕೊಳ್ಬೋದು. ಆದರೆ ಬಟಾಟೆ ಹಾಕಿದ್ರೆ ಸಹ ನೋಡಿ ಕೂರ್ಮ ದಪ್ಪ ಕರೆಕ್ಟ್ ಬಂದಿದೆ. ಗ್ರೇವಿ ನೋಡಿ ದಪ್ಪವೇ ಬಂದಿದೆ. ಅದಕ್ಕೋಸ್ಕರ ಹಾಕೋದು ಅಷ್ಟೇ, ಇಲ್ದಿದ್ರೆ ಏನು ನಡೀತದೆ. ನೋಡಿ ಫ್ರೆಂಡ್ಸ್, ಇನ್ನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ ಇದನ್ನು. ಪಾತ್ರೆಗೆ ಹಾಕೊಂಬ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮಿಕ್ಸ್ಡ್ ವೆಜಿಟೇಬಲ್ ಜಾಲ್ಫ್ರೈ ರೆಡಿಯಾಗಿದೆ. ಚಪಾತಿಗಾಗಲಿ ಪೂರಿಗಾಗಲಿ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಕೆಲವು ಸಲ ಅನ್ನಕ್ಕೂ ಸಹ ಲಾಯ್ಕ್ ಆಗ್ತದೆ ಅಂತ ನಾವು ಬೇರೆ ಏನು ಹೆಚ್ಚಿಗೆ ಗರಂ ಮಸಾಲೆ ಹಾಕಲಿಲ್ಲಲ್ಲ, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಮತ್ತೊಂದು ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಶಾಂಪು ತಗೊಂಡವರೆಲ್ಲ, ನಾನು ಈ ಸಲ ಶಾಂಪುಗೆ ನಾನು ಚಿಗುರೆಲೆ ಪೌಡರ್ ಮಿಕ್ಸ್ ಮಾಡಿದೆ ಅಲ್ಲ, ಅದು ಶಾಂಪು ಆದಮೇಲೆ ನಾನು ಮಿಕ್ಸ್ ಮಾಡಿ ಫ್ರೆಂಡ್ಸ್, ಅದನ್ನು ಬೇಯಿಸೋಕೆ ಹೋಗಿಲ್ಲ, ಅದು ಅಡಿಗೆ ಹೋಗಿ ನಿಂತರೆ ನಿಲ್ಲುತ್ತದು. ಅದಕ್ಕೆ ನಾವು ಪ್ರತಿ ಸಲ ಸ್ನಾನ ಮಾಡೋಕ್ಕಾಗುವಾಗ ಒಂಚೂರು ಶೇಕ್ ಮಾಡಿದ್ರೆ ಸರಿ, ಬಾಟ್ಲಿ ಕರೆಕ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್, ಅಷ್ಟೇ. ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.